Mysore sandal soap ಅರ್ಪಿಸುವ Sanchari. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ನಮಸ್ಕಾರ, ನಾನು Badiger Devendra, Director of Atlas Hoppers travel company based in Bengaluru. ಈಗ ನಾನು ಒಂದಷ್ಟು ಟ್ರಾವೆಲ್ ಟಿಪ್ಸ್ ಕೊಡ್ತೀನಿ ನಿಮಗೆ. ಟ್ರಾವೆಲರ್ ನಾರ್ಮಲಿ ಏನು ನೆನ್ಪಿಟ್ಕೊಂಡಿರ್ಬೇಕು ಅಂತೇಳಿ. ಫಸ್ಟ್ ಬರೋದು ನಮ್ಮ ಪಾಸ್ಪೋರ್ಟು. ಪಾಸ್ಪೋರ್ಟ್ ವ್ಯಾಲಿಡಿಟಿ ತುಂಬ ಇಂಪಾರ್ಟೆಂಟು. ಓಕೆ, ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಎಲ್ಲಿ ಗೊತ್ತಿರಲ್ಲ ಅಂತಂದರೆ ಈಗ ನೀವು ಯಾವುದೋ ಏಜೆಂಟ್ಗೆ ನೀವು ವೀಸಾ ಮಾಡೋಕ್ಕೊಟ್ರೆ ಓಕೆ, ತೊಂದರೆ ಇಲ್ಲ, ಅವ್ರ ಏಜೆಂಟ್ ನೋಡ್ತಾರೆ. ಬಟ್ ಕೆಲವು ಕಂಟ್ರಿಗಳು ಆನರೇಬಲ್ ವೀಸಾ ಇರುತ್ತೆ. ಓಕೆ, ಆನರೇಬಲ್ ವೀಸಾ ಇರಬೇಕಾದ್ರೆ ನೀವು ಅದರ ಪಾಸ್ಪೋರ್ಟ್ ವ್ಯಾಲಿಡ್ ಇದೆ ಅಂತಂದ್ಬಿಟ್ಟು ಬ್ಲೈಂಡಾಗಿ ಟ್ರಾವೆಲ್ ಮಾಡಿದ್ರೆ ಆ ಕಂಟ್ರಿಗೆ ವೀಸಾ ಕೊಡಲಿಕ್ಕೆ ಏನು ಪ್ಯಾರಾಮೀಟ್ರ್ ಇದೆಯಲ್ಲ, ಮಿನಿಮಮ್ 6 ಮಂತ್ಸ್ ವ್ಯಾಲಿಡ್ ಇರಬೇಕು, ಕೆಲವು ಕಂಟ್ರಿಗಳು ಮಿನಿಮಮ್ 3 ಮಂತ್ಸ್ ಇರಬೇಕಂತ ಇರುತ್ತೆ. ಅದನ್ನ ನೀವು ನೆನ್ಪಿಟ್ಟಿರ್ಬೇಕಾಗತ್ತೆ ಒಂದು. ಎರಡನೇದಾಗಿ, ವೆದರ್ ಆನರೇಬಲ್ ವೀಸಾ ಇರಲಿ ಅಥವಾ ವೀಸಾ ಪ್ರಾಸೆಸ್ ಮಾಡಬೇಕಾಗಿರಲಿ, ಎರಡರಲ್ಲೂ ಮುಖ್ಯವಾಗಿ ಬೇಕಾಗಿರೋದು ವೀಸ್ ಮತ್ತು ಪಾಸ್ಪೋರ್ಟ್ ವ್ಯಾಲಿಡಿಟಿನೇ. ಎಕ್ಸ್ಪೈರಿ ಆಗಿರಬಾರ್ದು. 6 ತಿಂಗಳು you forget it. Normally ಏನಾಗುತ್ತೆ, ಓಕೆ ಟ್ರಾವೆಲ್ ಮಾಡೋದು ಮನಸ್ಸು ಮಾಡ್ತೀರಾ, ಆಮೇಲೆ ನೋಡಿದ್ರೆ ಪಾಸ್ಪೋರ್ಟ್ ಎಕ್ಸ್ಪೈರಿ ಆಗೋದು ಗೊತ್ತಾಗುತ್ತೆ. ಈ ಪಾಸ್ಪೋರ್ಟ್ ಎಕ್ಸ್ಪೈರಿ ಆಗದೆ ಇರೋದನ್ನ ನೀವು ಮೊದಲೇ ನೋಡ್ಕೋಬೇಕು. ಯಾಕಂದ್ರೆ ನವೇಡೇಸ್ ಗೆಟಿಂಗ್ ಪಾಸ್ಪೋರ್ಟ್ ಅಪಾಯಿಂಟ್ಮೆಂಟು ತುಂಬ ಕಷ್ಟ. ನೀವು ಸಮ್ಮರ್ ಹಾಲಿಡೇ ಪ್ಲ್ಯಾನ್ ಮಾಡಿರ್ತೀರ, ಇಡೀ ಫ್ಯಾಮಿಲಿಗೆಲ್ಲ ಪಾಸ್ಪೋರ್ಟ್ ವ್ಯಾಲಿಡ್ ಇದೆ, ನಿಮ್ಮದು ಮಾತ್ರ ಇಲ್ಲ ಅಂತ ಗೊತ್ತಾಗುತ್ತಲ್ಲ, ಅದು ತುಂಬ ಕಷ್ಟ, ಎಲ್ಲ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಸೊ ನೀವು ಪಾಸ್ಪೋರ್ಟ್ ವ್ಯಾಲಿಡಿಟಿ ಮತ್ತು ಆನರೇಬಲ್ ವೀಸಾ ತೊಗೋಬೇಕಾದ್ರೆ ಆಗಲೂ ಕೂಡ ಪಾಸ್ಪೋರ್ಟ್ ವ್ಯಾಲಿಡಿಟಿ ಎರಡೂ ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಅಂದರೆ, ನೀವು ಫಾರಿನ್ ಟ್ರಾವೆಲ್ ಮಾಡೋಕ್ಕಾದ್ರೆ ಇದಾಗಿದೆ 2-3 ಸರಿ, ಅದನ್ನ ಹೇಳ್ತೀನಿ ನಿಮಗೆ. ನನ್ನೊಂದು ಕಸ್ಟಮರು ಯಾವುದೋ ಏರ್ಪೋರ್ಟ್ನಲ್ಲಿ, ಅಂದರೆ UKನಲ್ಲಿ ಸುಮಾರು, ಸಾರಿ ಯುರೋಪಲ್ಲಿ ಸುಮಾರು ಕಂಟ್ರೀಸ್ ಇದೆ, ಯಾವುದೋ ಏರ್ಪೋರ್ಟ್ನಲ್ಲೂ ಕಳ್ಕೊಂಡಿದ್ದಾರೆ, ಗೊತ್ತೇ ಆಗಿಲ್ಲ. ಯಾಕಂದರೆ ಅವರು ವಿತಿನ್ ಕಂಟ್ರಿ ಟ್ರಾವೆಲ್ ಮಾಡ್ಬೇಕಾದ್ರೆ ಕೇಳೋದೇ ಇಲ್ಲ. ಅವ್ರು ಇನ್ನೊಂದು ಕಂಟ್ರಿಗೆ ಬಂದಾಗ ಪಾಸ್ಪೋರ್ಟ್ನ ಎತ್ತು ನೋಡಿದ್ರೆ ಪಾಸ್ಪೋರ್ಟ್ ಇಲ್ವಲ್ಲ, ಎಲ್ಲೋ ಕಳ್ಕೊಂಡ್ಬಿಟ್ಟಿದಾಗಲೇ ಪಾಸ್ಪೋರ್ಟು. ಆಮೇಲೆ ಅವ್ರು ಯಾವುದೋ ಕಂಟ್ರಿನಲ್ಲಿ ಇಂಡಿಯನ್ ಎಂಬಸಿಗೆಲ್ಲ ಓಡಾಡ್ಕೊಂಡು ಮಾಡಿಕೊಂಡು ಪಾಸ್ಪೋರ್ಟ್ನ ತೊಗೊಳ್ಬೇಕಂತ ಪರಿಸ್ಥಿತಿ ಬಂತು. ಹಾಗಾಗಿ ನೀವು ನಿಮ್ಮ ಪಾಸ್ಪೋರ್ಟ್ನ ಒಂದ್ಸರಿ ಹೋಟ್ಲಿಗೆ ಹೋದ್ಮೇಲೆ ಲಾಕರಲ್ಲಿ ಇಡಬೇಕು, ಸೊ that ಇನ್ನೊಂದು ಪಾಸ್ಪೋರ್ಟ್ ಕಾಪಿ ಇಟ್ಕೊಂಡು ನೀವು ಎಲ್ಲಿ ಬೇಕಾದ್ರೂ ಟ್ರಾವೆಲ್ ಮಾಡ್ಬೋದು. ಸಪೋಸ್ ಯಾರಾದರೂ ನಿಮ್ಮ ಡಾಕ್ಯುಮೆಂಟ್ ಡಿಮ್ಯಾಂಡ್ ಮಾಡಿದ್ರೆ, ತೋರಿಸಿ ಅಂತ ಕೇಳಿದ್ರೆ, ನೀವು ಯಾರು ಅಂತ ಕೇಳಿದ್ರೆ ನೀವು ತೋರಿಸ್ಬೋದು. ಮತ್ತು ಚೆಕ್ಔಟ್ ಆಗಬೇಕಾದ್ರೆ ಪಾಸ್ಪೋರ್ಟ್ನ ಲಾಕರಿಂದ ತೆಗೆದು ನೀವು ಏನೊಂದು ಪೌಚ್ ಕ್ಯಾರಿ ಮಾಡಿರ್ತೀರಿ ಅಲ್ಲಿ ಇಟ್ಕೊಳ್ಳೋದನ್ನ ಮರಿಬೇಡಿ. ಓಕೆ, ಆಮೇಲೆ ಅದು ಎಲ್ಲ ಕಡೆ ಬೇಕಾಗುತ್ತೆ. ಕಳ್ಕೊಂಡ್ರೆ ಪಾಸ್ಪೋರ್ಟು ತುಂಬ ದೊಡ್ಡ ಪ್ರಾಬ್ಲಮ್ಮು, ನಿಮ್ಮ ಇಡೀ ಟ್ರಿಪ್ಪೇ ಹಾಳಾಗುತ್ತೆ. ಸೊ ಒಂದು ಟ್ರಾವೆಲ್ ಮಾಡಬೇಕಾದ್ರೆ ಅಂದರೆ ನೀವು ಏರ್ಪೋರ್ಟ್ ಟ್ರಾವೆಲ್ಲು ಫ್ಲೈ ಮಾಡ್ಬೇಕಾದ್ರೆ ಪಾಸ್ಪೋರ್ಟ್ ನಿಮ್ಮ ಹತ್ರ ಇರಲಿ, ಮಿಕ್ಕಿ ಟೈಮಲ್ಲಿ ಲಾಕರಲ್ಲಿರಲಿ, ಇದನ್ನ ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂತಂದರೆ, ಈಗ ಯಾರೇ ಓವರ್ಸೀಸ್ ಟ್ರಾವೆಲ್ ಮಾಡಿದ್ರೆ ವಾಪಸ್ ಬರಬೇಕಾದ್ರೆ ಅವರು ಆಲ್ಕೋಹಾಲ್ನ ಪರ್ಚೇಸ್ ಮಾಡ್ತಾರೆ. ಈಗ ಎಲ್ರಿಗೂ ಮೋಸ್ಟ್ ಆಫ್ the time ಗೊತ್ತಿರೋದೇನಂತಂದರೆ 3 bottle ತರ್ಬೋದು, 3 ಬಾಟ್ಲ್ ತರ್ಬೋದು ಅಂತ ಇದೆ. ಬಟ್ ಎಷ್ಟೋ ಸರಿ ನೀವು ಬಾಟ್ಲ್ ನೋಡಿದಾಗ 750 ml ಅಂತ ಇರುತ್ತೆ. ಬಟ್ ಆ್ಯಕ್ಚುಲಿ ಗೌರ್ಮೆಂಟ್ ಅಲೋ ಮಾಡ್ತಿರೋದು 3 ಲೀಟರ್ಸ್ ಅಂತೇಳಿ. ಈಗ ನೋಡಿ, 750 750 ml bottle ನೀವು ತೊಗೊಂಡ್ರೆ 3 ಪರ್ಚೇಸ್ ಮಾಡೋಕ್ಕಲ್ಲ, ಇನ್ನೊಂದು ಪರ್ಚೇಸ್ ಮಾಡ್ಬೋದು ನೀವು. ಸೊ ನೀವು ಯಾವಾಗಲೂ ಏನು ನೆನ್ಪಿಟ್ಟಿರ್ಬೇಕಂದ್ರೆ 3 litres alcohol you can get it to India without any custom issue. ತುಂಬ ಇಂಪಾರ್ಟೆಂಟು. ಅಂದರೆ ಲಕ್ ಚೆನ್ನಾಗಿದ್ದರೆ ಮ್ಯಾನೇಜ್ ಆಗುತ್ತೆ, ಲಕ್ ಚೆನ್ನಾಗಿಲ್ಲ ಅಂದರೆ ಏನು ಮಾಡ್ತೀರಾ? ಸೊ ಇದು ನೆನ್ಪಿಟ್ಟಿರ್ಬೇಕು ನೀವು. ನೀವು ಟಿಪಿಕಲಿ ದುಬೈಗೆ ಹೋದರೆ ಎಕ್ಸಾಂಪಲ್ಲು, ನಾರ್ಮಲಾಗಿ ಅವ್ರು ಪರ್ಚೇಸ್ ಮಾಡೋದು ಗೋಲ್ಡ್ ಫಾರ್ ಶೋರ್ ಅಲ್ವಾ? ಸೊ ಗೋಲ್ಡ್ ನೀವು ತೊಗೋಬೇಕಾದ್ರೆ in India it's legally allowed 20 grams ಫೀಮೇಲ್ಗೆ, 10 grams ಮೇಲ್ಗೆ ಅಂತ ಇದೆ. ಸೊ ಇಷ್ಟು ನೀವು ಧೈರ್ಯವಾಗಿ ತೊಗೋಬೋದು. ಸಪೋಸ್ ನೀವೇನಾದ್ರು ಒಂದು ದೊಡ್ಡ ಫ್ಯಾಮಿಲಿ ಹೋಗ್ತಿದ್ದೀವಿ ಅಂತಂದರೆ, ಒಂದು 5 ಜನ ಹೆಣ್ಮಕ್ಳು, ಒಂದು 5 ಜನ ಗಂಡು ಮಕ್ಳು ಇದ್ದೀರ ಅಂದರೆ, ಸಿ ಮಲ್ಟಿಪ್ಲೈ 20 ಇಂಟು 5 ಜನ, ಇಲ್ಲಿ 10 ಇಂಟು 5 ಜನ, ಆ ರೀತಿ ಮಾಡ್ಬೋದು ಪರ್ ಪಾಸ್ಪೋರ್ಟ್ಗೆ. ಸೊ ಇದನ್ನ ನೆನ್ಪಿಟ್ಟಿರಿ, ಯಾಕಂದರೆ ಕೆಲವು ಸರಿ ನೀವು ಬೇಕಾಬಿಟ್ಟು ತೊಗೊಳ್ತೀರಾ, ನಿಮ್ಮ ಲಕ್ ಚೆನ್ನಾಗಿಲ್ಲ, ಕಸ್ಟಮ್ಸ್ ಬರ್ತೀರಾ, ಕಂಪ್ಲೀಟ್ಲಿ ಗೋಲ್ಡ್ ಸೀಸ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ನೀವು ಇಲ್ಲಿ ಭಾರತದಲ್ಲಿ ಏನು ಕೊಂಡ್ಕೊಳ್ತೀರೋ ಅದಕ್ಕಿಂತ ಹೆಚ್ಚು ತೆರಿಗೆ ಕೊಟ್ಟು ಗೋಲ್ಡ್ನ ಬಿಡಿಸ್ಕೊಂಡು <laughs> ಓಡಾಡಿ ಬರೋಕ್ಕಾಗುತ್ತೆ. It's a very crazy thing ಅಲ್ವಾ? ಸೊ ಇದು ನೆನ್ಪಿಟ್ಟಿರಿ ಪ್ಲೀಸ್. ಇನ್ನೊಂದು ಇಂಪಾರ್ಟೆಂಟು, ಅದು ತುಂಬ ಸ್ಮಾಲ್ ಬಟ್ ತುಂಬ ತುಂಬ ಮುಖ್ಯ ಅನಿಸುತ್ತೆ. ಯಾಕಂದ್ರೆ ನೋಡಿ, ಒಂದು ಸರಿ ನೀವು ಯಾವುದೋ ಒಂದು ಹೋಟೆಲ್ ಚೆಕ್ ಇನ್ ಆಗ್ತೀರಾ, ಎಲ್ಲ ಓವರ್ಸೀಸ್ಗೆ ಸಂಬಂಧಪಟ್ಟಿದ್ದೆ, ಓಕೆ. ಚೆಕ್ ಇನ್ ಆಗಿ ನೀವು ರೂಮ್ಗಳಿಗೆ ಹೋದ್ಮೇಲೆ ನಿಮಗೆ ಯಾವ ಲೈಟ್ ಸ್ವಿಚ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಇಡೀ ರೂಮ್ ಲೈಟೆಲ್ಲ ಆನ್ ಆಗಿಬಿಟ್ಟಿರ್ತದೆ, ಎಲ್ಲೆಲ್ಲೋ ಸ್ವಿಚ್ ಇಟ್ಟಿರ್ತಾನೆ. ಮಾಸ್ಟರ್ ಸ್ವಿಚ್ ಒಂದು ಕಡೆ ಇರುತ್ತೆ, ನಿಮಗೆ ಬೆಡ್ ಲ್ಯಾಂಪ್ ಒಂದು ಕಡೆ ಇರುತ್ತೆ, ಸ್ವಿಚ್ ಬೇಸಿಕಲಿ. ಸೊ ಇದನ್ನು ನೀವು ಆಮೇಲೆ ಇನ್ನೊಂದು, ನೀವು ವಾಶ್ರೂಮ್ ಯೂಸ್ ಮಾಡ್ತೀರಾ, ವಾಶ್ರೂಮ್ನಲ್ಲಿ ಕಮೋಡ್ ಯೂಸೇಜು ಅದರದ್ದು ಮೆಕ್ಯಾನಿಕ್ಸೇ ಬೇರೆ ಥರ ಇರುತ್ತೆ. ನೀವು ಯಾವಾಗ್ಲೂ ಅಂದರೆ ನಾನು ನೋಡಿದ್ದೀನಿ ಸುಮಾರು ಸರಿ ನನ್ನ ಟ್ರಾವೆಲರ್ಸು ಹುಡುಕಾಡ್ತಿರ್ತಾರೆ, ಇದೆಲ್ಲಿದೆ ಅದೆಲ್ಲಿದೆ, ಇದನ್ನೆಲ್ಲಿ ಪ್ರೆಸ್ ಮಾಡಬೇಕು ಅಂತೇಳಿ. ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್ ಅಂದರೆ, ನಿಮ್ಮ ರೂಮ್ಗೆ ನಿಮ್ಮ ಜೊತೆ ಯಾರಾದರೂ ಬೆಲ್ ಬಾಯ್ ಬಂದರೆ ಅಥವಾ ಬಂದಿಲ್ಲ ಅಂತಂದರೆ ಅಲ್ಲಿ ಕಾನ್ಸಿಯಾರ್ಜ್ ಅಂತ ಇರುತ್ತೆ. ನೀವು ಅಲ್ಲಿಗೆ ಕಾಲ್ ಮಾಡಿ ಅವ್ರನ್ನ ಯಾರನ್ನ ಬರೋದಕ್ಕೆ ಹೇಳಿ, ಇಡೀ ರೂಮ್ ಹೇಗೆ ಆಪರೇಟ್ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಇದು ತುಂಬ ಮುಖ್ಯ. ಇನ್ನೊಂದು ತುಂಬ ಮುಖ್ಯ ಏನಂದರೆ, ನಿಮಗೆ ಈಗ ಪಾಸ್ಪೋರ್ಟ್ ಇದೆ, ವ್ಯಾಲಿಡ್ ಇದೆ, ವೀಸಾ ಅಪ್ಲೈ ಮಾಡಿದ್ರಿ, ವೀಸಾನೂ ಬಂತು, ನೀವು ಹೊರಡೋಕ್ಕೆ ರೆಡಿಯಾಗಿದ್ದೀರಾ. ಒಂದೊಂದ್ಸಲಿ ಏರ್ಪೋರ್ಟ್ನಲ್ಲಿ ನಿಮ್ಮನ್ನು ಬೋರ್ಡ್ ಮಾಡೋಕ್ಕೆ ಬಿಡೋದಿಲ್ಲ ಇಮಿಗ್ರೇಷನ್ ಇಲ್ಲ, ಅಥವಾ ಇಲ್ಲಿ ಬಿಟ್ರೂ ಆ ಕಂಟ್ರಿನಲ್ಲಿ ಬಿಡೋ ಚಾನ್ಸಸ್ ಇರೋದಿಲ್ಲ. ಯಾಕೆ ಅಂದರೆ ನಿಮ್ಮ ವೀಸಾದಲ್ಲಿ ಹೆಸರು ಸರಿಯಾಗಿ ಸ್ಪೆಲ್ಲೇ ಆಗಿರೋದಿಲ್ಲ.
ಈಗ ನಿಮ್ಮದು ಒಂದು ಯಾವುದೋ ಸ್ಪೆಲ್ಲಿಂಗ್ ತಪ್ಪಿದರೆ ಓಕೆ, ಅದು ಹೆಸರು ಹೇಳಿದಾಗ ಪ್ರೊನೌನ್ಸಿಯೇಷನ್ ಸೌಂಡಿಂಗ್ ಕರೆಕ್ಟಾಗಿದ್ದರೆ okay, some time you can convince. ಆದರೆ ಒಂದು ಸ್ಪೆಲ್ಲಿಂಗು ಎರಡು ಸ್ಪೆಲ್ಲಿಂಗು ಮಿಸ್ ಆಗಿ ಹೆಸರೇ ಬೇರೆ ಥರ ಸ್ಪೆಲ್ ಆಗಿ ಪ್ರೊನೌನ್ಸಿಯೇಷನ್ನೇ ಬೇರೆ ಥರ ಇದ್ದರೆ, your name is sounding differently ಅಂತಿದ್ದರೆ, then definitely ನಿಮ್ಮ travel will be ruined. So ನೀವು ಒಂದ್ಸರಿ ವೀಸಾ ಬಂದಮೇಲೆ ಅಫ್ಕೋರ್ಸ್ ನಿಮ್ಮ travel consultant ಮಾಡ್ತಾರೆ, ಬಟ್ ನೀವು ಒಂದ್ಸರಿ ವೀಸಾ ಬಂದ ಕೂಡಲೇ ನಿಮ್ಮ ಹೆಸರು ಸರಿಯಾಗಿದೆಯಾ ಅಂತ ನೋಡಿದ್ರೆ ಒಳ್ಳೆಯದು. ನನಗೆ ರೀಸೆಂಟ್ಲಿ ಆಗಿದೆ, US ವೀಸಾದಲ್ಲಿ ಒಂದೇ ಒಂದು ಸ್ಪೆಲ್ಲಿಂಗ್ ಸರಿಯಿಲ್ಲ ಅಂತ ಹೇಳಿ ಅದನ್ನ ನಾವು ಫಾರ್ಚುನೇಟ್ಲಿ ಗೊತ್ತಾಗಿ ನಾವು ಕಾನ್ಸುಲೇಟ್ಗೆ ಮೇಲ್ ಕಳಿಸಿದಾಗ ಇಲ್ಲ ಚೇಂಜ್ ಮಾಡಲೇಬೇಕು ಅಂತೇಳಿ ನಾವು US ಕಾನ್ಸುಲೇಟ್ಗೆ ಅದನ್ನು ವಾಪಸ್ ಕಳಿಸಿ ನೇಮ್ ರೆಕ್ಟಿಫೈ ಮಾಡಿ ವಾಪಸ್ ಬಂದು ಕಸ್ಟಮರ್ ಟ್ರಾವೆಲ್ ಮಾಡಿದ್ರು. ಅಫ್ಕೋರ್ಸ್ ನಮ್ಗೆ ಟೈಮ್ ಇತ್ತು, ಆಯಿತು. ಸಪೋಸ್ ಟೈಮ್ ಇಲ್ಲ ಅಂದರೆ just because of one person the whole trip will be ruined. So be careful on this. ಇನ್ನೊಂದು ತುಂಬ ಟೆಕ್ನಿಕಲ್ ಇದು. ನನಗೆ ಈ ಪ್ರಾಬ್ಲಮ್ಸು ಸುಮಾರು ಜನ ವೆಲ್ ಟ್ರಾವೆಲ್ಡ್ ಟ್ರಾವೆಲರ್ಸೇ ಈ ಒಂದು ಸಮಸ್ಯೆ ಸಿಗಾಕೊಂಡು ದುಡ್ಡು ಕಳ್ಕೊಂಡಿದ್ದಾರೆ. ಸೊ ನಾನು ಏನು ಹೇಳ್ತೀನಿ ಅಂದರೆ, ನೀವು ಫಾರ್ ಎಕ್ಸಾಂಪಲು ಬ್ರಿಟಿಷ್ ಏರ್ವೇಸ್ ತೊಗೊಂಡು ನೀವು ಫ್ರಾನ್ಸ್ಗೋ ಅಥವಾ ಜರ್ಮನಿಗೆ ಹೋದರೆ, so of course British Airways will travel via London. ಆಗ ಬ್ರಿಟಿಷ್ UK ಏನು ಮಾಡುತ್ತೆ, ಟ್ರಾನ್ಸಿಟ್ ವೀಸಾ ಬೇಕಂತ ಕೇಳುತ್ತೆ. ಇದು ನಿಮ್ಗೆ ಗೊತ್ತೇ ಇರಲ್ಲ. ಆ್ಯಕ್ಚುಲಿ ನೀವು ಲಂಡನ್ ಏರ್ಪೋರ್ಟ್ ಯೂಸ್ ಮಾಡ್ತಿರೋದು just for a changing of flight ಅಲ್ವಾ? ನಾರ್ಮಲಿ ಎಲ್ಲ ಕಡೆ ಅಂತ ಚೇಂಜ್ ಆಫ್ ಫ್ಲೈಟ್ ಈಸಿ ಅಂತ ಅಂದ್ಕೊಂಡ್ಬಿಡ್ತೀವಿ. ಬಟ್ ಕೆಲವು ಕಂಟ್ರೀಸ್ಗಳು ನೀವು ಜಸ್ಟ್ ಆ ಏರ್ಪೋರ್ಟ್ ಯೂಸ್ ಮಾಡಿ ಬೇರೆ ಕಂಟ್ರಿಗೆ ಹೋದರೂ ಕೂಡ they ask you for a transit visa. ನೀವು ಈಗ ಯುರೋಪ್ ವೀಸಾ ತೊಗೊಂಡಿದ್ದೀರಾ, ಸೊ ನಾನು ಜರ್ಮನಿಗೆ ಹೋಗ್ತೀನಿ ಅಂತ ಬ್ರಿಟಿಷ್ ಏರ್ವೇಸ್ ಫ್ಲೈಟ್ ಬುಕ್ ಮಾಡಿದ್ದೀರಾ, ಬಟ್ ಲಂಡನ್ ಟ್ರಾನ್ಸಿಟ್ ಆಗೋದಕ್ಕೆ UK will ask you, you need a transit visa UK to just to land and take a flight, another flight to Germany. ಇದು ಸುಮಾರು ಕಂಟ್ರೀಸ್ ಇದೆ. ಸಪೋಸ್ ನೀವು ಲುಫ್ತಾನ್ಸಾ ತೊಗೊಂಡ್ರು ಅಷ್ಟೇ, they ask you transit visa. ನೀವೇನಾದ್ರು ವೆಸ್ಟ್ ಇಂಡೀಸ್ಗೆ ಹೋಗಬೇಕು ಅಂತಂದರೆ ಬ್ರಿಟಿಷರ್ಸ್ ಟ್ರಾವೆಲ್ ಮಾಡ್ತೀರಾ ಅಂದ್ಕೊಳ್ಳಿ, ಮತ್ತೆ they ask you for transit visa. So ಏನಾಗುತ್ತೆ ಆ ಟೈಮಲ್ಲಿ ಟ್ರಾನ್ಸಿಟ್ ವೀಸಾ ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದರೆ ವಾಟ್ಸ್ the remedy? ನಿಮ್ಮ ಟ್ರಾವೆಲೇ ಪೋಸ್ಟ್ಪೋನ್ ಮಾಡಬೇಕು. ಸೊ it's a huge ಏನಾಗುತ್ತೆ ಕಮರ್ಸ್, ತುಂಬ ತುಂಬ ಟೈಮ್ ವೇಸ್ಟ್ ಆಗುತ್ತೆ ಮತ್ತು ನಿಮ್ಮ ಕಂಪ್ಲೀಟ್ ಮೂಡೇ ಹಾಳಾಗುತ್ತೆ, ಈ ಟ್ರಿಪ್ಪೇ ಆಗೋದಿಲ್ಲ. ಆದ್ದರಿಂದ ಬಿ ಕೇರ್ಫುಲ್. ನಿಮ್ಮ ನಿಯರೆಸ್ಟ್ ಟ್ರಾವೆಲ್ ಕನ್ಸಲ್ಟೆಂಟ್ನ ಕಾಂಟ್ಯಾಕ್ಟ್ ಮಾಡಿ. ಇಂಥ ಸಮಯದಲ್ಲಿ ನೀವು ಒಂದಷ್ಟು ಗೂಡ್ಸ್ ತೊಗೊಂಬರ್ತೀರಾ, ಫಾರಿನಿಂದ ಪರ್ಚೇಸ್ ಮಾಡ್ತೀರಾ, ಓಕೆ, ಐಫೋನ್ ಇರ್ಬೋದು, ಏನೇ ಏನು ಬೇಕಾದ್ರೂ ಇರ್ಬೋದು. Like I said, your luck is good, okay, ನೀವು ಹಂಗೆ ತರ್ತೀರಾ ಆರಾಮಾಗಿ. ಸಪೋಸ್ ನೀವೇನು ಸಿಗಾಕೊಂಡ್ರೆ, ಕಸ್ಟಮ್ ಚೆಕ್ ಮಾಡಿದ್ರೆ ನಿಮ್ಮ ಗೂಡ್ಸು ಲೀಗಲಿ ಕಸ್ಟಮ್ ಪ್ರಕಾರ ತರೋದಕ್ಕಿಂತ ಜಾಸ್ತಿ ಇದ್ದರೆ 30%ರಿಂದ 100%ವರೆಗೂ ನಿಮಗೆ ಟ್ಯಾಕ್ಸ್ ಹಾಕ್ತಾರೆ. ಸೊ ಬಿ ವೆರಿ ಕೇರ್ಫುಲ್. ನೀವೇನು ಪರ್ಚೇಸ್ ಮಾಡ್ತೀರಾ ಅನ್ನೋದನ್ನು ಕೇರ್ಫುಲ್ಲಾಗಿ ಪರ್ಚೇಸ್ ಮಾಡಿ ತೊಗೊಂಬನ್ನಿ. ಇಲ್ಲ ಅಂತಂದರೆ ಇಲ್ಲಿ ಬಂದಮೇಲೆ ಅನ್ನೆಸೆಸರಿ ಟ್ಯಾಕ್ಸ್ ಕೊಡಬೇಕಾಗತ್ತೆ. ಇನ್ನೊಂದು ತುಂಬ ಇಂಪಾರ್ಟೆಂಟು, ನೀವಿವಾಗ, I mean, regular problem, mobile use ಮಾಡ್ತಾನೆ ಇರ್ತೀವಿ, ಬ್ಯಾಟ್ರಿ ಡ್ರೈನ್ ಆಗುತ್ತೆ. ಈಗ ನಾವು ಚಾರ್ಜ್ ಮಾಡೋಕ್ಕೂ ಬ್ಯಾಟ್ರಿ, ನೀವು ನಾರ್ಮಲಿ ಪವರ್ ಬ್ಯಾಂಕ್ ಕ್ಯಾರಿ ಮಾಡ್ತೀರಾ. ಈ ಪವರ್ ಬ್ಯಾಂಕು ಅಥವಾ any product which can eventually turn out as a flame or a fire, ನೀವು ಚೆಕ್ ಇನ್ ಬ್ಯಾಗೇಜಲ್ಲಿ ಕ್ಯಾರಿ ಮಾಡೋಕ್ಕಾಗಲ್ಲ. ಈಗ ನೀವು ಅದನ್ನ ಕ್ಯಾಬಿನ್ ಬ್ಯಾಗಲ್ಲಿ ಕ್ಯಾರಿ ಮಾಡಬೇಕು. ಅದು ಸೆಕ್ಯೂರಿಟಿ ಚೆಕ್ಕಲ್ಲಿ ಸ್ಕ್ರೀನ್ ಆಗುತ್ತೆ. ಸ್ಕ್ರೀನ್ ಆಗಿ ನೋಡ್ತಾರೆ. ಆಮೇಲೆ ಅದನ್ನು ನಿಮಗೆ ತೊಗೊಂಡೋಗ್ಬೋದು ಅಂತ ಪರ್ಮಿಷನ್ ಕೊಡ್ತಾರೆ. ಮೋಸ್ಟ್ ಆಫ್ the time ನಿಮ್ಮ ಪವರ್ ಬ್ಯಾಂಕ್ನ ನೀವು ಕ್ಯಾಬಿನ್ ಬ್ಯಾಗಲ್ಲೇ ತೊಗೊಂಡು ಹೋಗಬೇಕು, ಚೆಕ್ ಇನ್ ಬ್ಯಾಗಲ್ಲಿ ಇಡಬೇಡಿ. ಇನ್ ಕೇಸ್ ಇಟ್ಟರೆ ಅವು ಆಮೇಲೆ ನೀವು ವಾಪಸ್ ಏನೋ ಟೈಮ್ ಕೊಟ್ಟು ನೀವು ವಾಪಸ್ ಬಂದು ಅದನ್ನು ತೆಗೆದು ನಿಮ್ಮ ಕ್ಯಾಬಿನ್ ಬ್ಯಾಗ್ ಹಾಕೋಬೇಕು. ಸೊ you remember, ನೀವು power banks always keep it in cabin bag. Cabin bag, okay. ಈಗ ಕ್ಯಾಬಿನ್ ಬ್ಯಾಗ್ ಅಂದರೆ 7 ಕೆಜಿ ಇರುತ್ತೆ, ಒಂದು ಸ್ಪೆಸಿಫಿಕ್ ಸ್ಮಾಲ್ ಡೈಮೆನ್ಷನ್ ಇರುತ್ತೆ. ಆ ಸೂಟ್ ಕೇಸು ನೀವು ಅಲಾಂಗ್ ವಿತ್ your ನಿಮ್ಮ ಬ್ಯಾಕ್ ಪ್ಯಾಕನ್ನು ನೀವು ನಿಮ್ಮ ಕ್ಯಾಬಿನು, ಅಂದರೆ ನಿಮ್ಮ ಜೊತೆ ವಿಮಾನದಲ್ಲಿ ಪ್ರಯಾಣ ಮಾಡೋಕ್ಕೆ ಇಟ್ಕೊಂಡು ಹೋಗುವಂಥದ್ದು. ಚೆಕ್ ಇನ್ ಬ್ಯಾಗೇಜ್ ಅಂದರೆ ನೀವು ಬೋರ್ಡ್ ಅಂದರೆ ನೀವು ಚೆಕ್ ಇನ್ ಕೌಂಟ್ರಿಗೆ ಬಂದಾಗ ನೀವು ಚೆಕ್ ಇನ್, ಅಂದರೆ ನೀವು ಚೆಕ್ ಇನ್ ಆಗ್ತೀರಾ, ಅಂದರೆ ನೀವು ಬೋರ್ಡಿಂಗ್ ಕಾರ್ಡ್ ತೊಗೊಳ್ತೀರಾ, ಜೊತೆಗೆ ನಿಮ್ಮ ಒಂದು ಬ್ಯಾಗೇಜ್ ಏನಿರುತ್ತೆ ಅದನ್ನ ಚೆಕ್ ಇನ್ ಮಾಡ್ತೀರಾ. ಅಂದರೆ ಏರ್ಕ್ರಾಫ್ಟ್ ಒಳಗಡೆ ಬರುತ್ತೆ, ನಿಮ್ಮ ಜೊತೆ ಬರಲ್ಲ ಅದು. So that become check in, ನಿಮ್ಮ ಜೊತೆ ಇರಲ್ಲ ಅದು. ಅದು ಅದ್ರ ಪಾಡಿಗೆ ಅದು ಇನ್ನೊಂದು ವೇನಲ್ಲಿ ಅದೇ ಫ್ಲೈಟ್ನಲ್ಲಿ ಕ್ಯಾರಿ ಮಾಡ್ತಾ ಇರ್ತೀರಾ. ಆಮೇಲೆ ನೀವು ಲ್ಯಾಂಡ್ ಆದಮೇಲೆ ಅದು ನೀವು ಬ್ಯಾಗೇಜ್ ಕ್ಲೈಮ್ ಏರಿಯಾದಲ್ಲಿ ನೀವು ಕ್ಲೈಮ್ ಮಾಡ್ತೀರಾ ಬ್ಯಾಗೇಜ್ ಬೆಲ್ಟಲ್ಲಿ. So the difference between check in baggage and cabin baggage: cabin ಬ್ಯಾಗೇಜಲ್ಲಿ ನಿಮ್ಮ ಜೊತೆ ನೀವು ಕ್ಯಾರಿ ಮಾಡ್ತೀರಾ ನಿಮ್ಮ ಬ್ಯಾಗ್ನ. Check in baggage check in ಮಾಡ್ತೀರಾ, ನಿಮ್ಮ ಫ್ಲೈಟಲ್ಲಿ ಬರುತ್ತೆ, ನೀವು ಲ್ಯಾಂಡ್ ಆದಮೇಲೆ ನಿಮಗೆ ಅಲ್ಲಿ ಡೆಸ್ಟಿನೇಷನ್ ಸಿಗುತ್ತೆ. ಸಿ, ನಾನು ಈ ನಡುವೆ ನೋಡಿರೋ ಪ್ರಕಾರ shopping anywhere in the world has become very expensive, and ನೀವೇನು ಶಾಪ್ ಮಾಡ್ತಿದ್ರಲ್ಲ ಅದೆಲ್ಲ ಇಂಡಿಯಾಲ್ಲಿ ಸಿಗ್ತಾ ಇದೆ, ಅದೇ ಬ್ರ್ಯಾಂಡೇ ಸಿಗ್ತಾ ಇದೆ, ಅದೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ most of it, okay? So ನಾನೇನು ಸಜೆಸ್ಟ್ ಮಾಡ್ತೀನಿ ನಿಮಗೆ, ನೀವು ವೆಕೇಷನ್ಗೆ ಹೋದಾಗ something very very local, culture rooted, ಆ ಥರದ್ದು ಏನಾದ್ರು ತೊಗೊಳ್ಳಿ. ಬಟ್ ಈಗ ನೀವು ಬ್ರ್ಯಾಂಡೆಡ್ ತೊಗೋಬೇಕು ಅಂತಂದರೆ, I think nowadays you get in India, okay? ಅಂದರೆ very expensive. In fact, lot of Americans or Europeans coming in Bangalore or anywhere in other cities in India, they are shopping and going. That's I've seen. So I don't suggest the shopping. I mean, minimize the shopping. Don't spend too much money, expensive overseas. See, ನಾನು ಸುಮಾರು ಸರಿ ಏನು ಅಂದರೆ ನೋಟಿಸ್ ಮಾಡಿದ್ದೀನಿ ಅಂದರೆ, ಈಗ ಒಂದು ವಾರಕ್ಕೆ ಹೋಗ್ತಿದ್ದೀನಿ ಒಂದು ಟ್ರಿಪ್ಗೆ ಅಂದರೆ, ಅವರು ಎಲ್ಲ ಪ್ಯಾಕೇಜಲ್ಲೇ ಬುಕ್ ಮಾಡಿರ್ತಾರೆ. ಆ್ಯಂಡ್ ನಮಗೇನು ದುಡ್ಡು ಜಾಸ್ತಿ ಬೇಕಾಗಲ್ಲ ಅಂಥೇಳಿ ಜಾಸ್ತಿ ಕ್ಯಾರಿ ಮಾಡಲ್ಲ. ನಾನು $50 ಸಾಕ, $100 ಸಾಕ, $200 ಸಾಕ ಅಂತ ಯೋಚನೆ ಮಾಡ್ತಾರೆ. ಬಟ್ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನಿಮಗೆ ವಾಪಸ್ ಬಂದಾಗ ನೀವು ಎನಫ್ ದುಡ್ಡು, ಜಸ್ಟ್ ಜಾಸ್ತಿನೇ ದುಡ್ಡು ಕ್ಯಾರಿ ಮಾಡಿ. ಯಾಕಂದರೆ ನೀವು ನೆವರ್ ನೋ ಯಾವ ಥರ ಎಕ್ಸ್ಪೀರಿಯನ್ಸ್ ಎನ್ಕೌಂಟರ್ ಆಗ್ತೀರಾ, ಎಲ್ಲಿ ಎಕ್ಸ್ಟ್ರಾ ದುಡ್ಡು ಬೇಕಾಗುತ್ತೆ ನಿಮ್ಗೆ ಗೊತ್ತಿರಲ್ಲ. Okay, of course travel insurance ತುಂಬ ಇಂಪಾರ್ಟೆಂಟ್. ಓಕೆ, ನೀವು ಟ್ರಾವೆಲ್ ಇನ್ಶೂರೆನ್ಸ್ ತೊಗೊಂಡಾಗ ಏನಾಗುತ್ತೆ, ಇನ್ ಕೇಸ್ ಏನೋ ಹಾಸ್ಪಿಟಲೈಸ್ ಆಗಬೇಕು ಅನ್ನೋ ಪರಿಸ್ಥಿತಿ ಬಂದರೆ ನಿಮ್ಗೆ ಅಲ್ಲೇ ಅದು ಕ್ಲೈಮ್ ಆಗುತ್ತೆ, ಅಥವಾ ಇಲ್ಲಿ ಬಂದು ಕ್ಲೈಮ್ ಮಾಡ್ಬೋದು, ಅಥವಾ ಅಲ್ಲೇ ಕ್ಲೈಮ್ ಮಾಡಿ ಓಕೆ, ಇಲ್ಲಿ ಬಂದು ಕ್ಲೈಮ್ ಮಾಡ್ಬೇಕಂದ್ರೆ ಆ ದುಡ್ಡು ಎಲ್ಲಿರುತ್ತೆ? ನೀವೇನು ಮಾಡ್ತಿರ್ತೀರ, ನಮಗೇನೂ ಆಗಲ್ಲ ಅಂತ ಹೋಗಿರ್ತೀರಾ, ಅನ್ಫಾರ್ಚುನೇಟ್ಲಿ ಆಯಿತು, then who you ask money? Okay, fortunately ನಿಮ್ಮ agent he has a good network, ಅವನೇನೋ ದುಡ್ಡು ಮೊಬಿಲೈಸ್ ಮಾಡ್ತಾನೆ, ಫೈನ್. ಬಟ್ ಇದೆಲ್ಲದರಿಂದನೂ ನೀವು ಏನಾದರೂ ಅವಾಯ್ಡ್ ಮಾಡಬೇಕಂದ್ರೆ ನಾನೇನು ಸಜೆಸ್ಟ್ ಮಾಡ್ತೀನಿ, ಒಂದಷ್ಟು ಎಕ್ಸ್ಟ್ರಾ ದುಡ್ಡು ಕ್ಯಾರಿ ಮಾಡಿರಿ, ವಾಪಸ್ ಬಂದರೆ ಇಲ್ಲಿ ಸರೆಂಡರ್ ಮಾಡಿ, 1 ರೂಪಾಯಿ ಅಥವಾ 50 ಪೈಸಾ $1ಗೆ ನೀವು ಲೂಸ್ ಮಾಡ್ಬೋದು, ಬಟ್ ನಿಮಗೆ ವಾಪಸ್ ದುಡ್ಡು ಸಿಗುತ್ತೆ. ಇನ್ನೊಂದೇನೆಂದರೆ, ಈಗ ಪ್ರತಿಯೊಬ್ಬ ಓವರ್ಸೀಸ್ ಟ್ರಾವೆಲರ್ಗೆ ಗೌರ್ಮೆಂಟ್ ಒಂದು ಟ್ಯಾಕ್ಸ್, TCS tax charge ಮಾಡ್ತಾಯಿದ್ದಾರೆ. ಅದು ಟ್ರಾವೆಲ್ ಏಜೆಂಟ್ಸ್ ನಿಮ್ಗೆ ಚಾರ್ಜ್ ಮಾಡೇ ಮಾಡ್ತಾರೆ. ಯಾಕಂದರೆ ಒಂದು ಸರಿ ನೀವು ಟ್ರಾವೆಲ್ ಮಾಡಿದ್ರೆ ನಿಮ್ಮ ಡೇಟಾ ಎಲ್ಲೋ ಒಂದು ಕಡೆ ಸಿಗುತ್ತೆ, ಕೊನೆಗೆ ಅದು ಕ್ಲೈಮ್ ಅಂದರೆ ಕೊನೆ ನೀವು ಟ್ಯಾಕ್ಸ್ ಮಾಡಲೇಬೇಕಾಗತ್ತೆ ನೀವೇನೋ ಸಿಗಾಕೊಂಡ್ರೆ. ಅದಕ್ಕೆ ಅಪ್ ಟು 10 ಲಕ್ಷಕ್ಕೆ 5% ನಿಮಗೆ ಟ್ಯಾಕ್ಸು ಚಾರ್ಜ್ ಮಾಡ್ತಾರೆ. ಬಿಯಾಂಡ್ 10 ಲ್ಯಾಕ್ಸ್ ಹೋದರೆ, ಅಂದರೆ per person or over all billing ಮೇಲೆ ಹೇಳ್ತಿರೋದು, ಬಿಯಾಂಡ್ 10 ಲ್ಯಾಕ್ಸ್ ಹೋದರೆ 20%. ಬಟ್ ಈ ಟ್ಯಾಕ್ಸ್ ನೀವು ಕೊಡ್ತಾ ಇರೋದು it's not one way, it's not gonna government. Okay, ಈ ಟ್ಯಾಕ್ಸು ನಿಮಗೆ ಇವೆಂಚುಲಿ ನೀವು IT claim, IT ನೀವು ನಿಮ್ಮ ಟ್ಯಾಕ್ಸಲ್ಲಿ ಅಡ್ಜಸ್ಟ್ ಮಾಡ್ಬೋದು, ಆಮೇಲೆ ಎಲ್ಲ ಕ್ಲೈಮ್ ಮಾಡ್ಕೋಬೋದು. ನೀವು ಟ್ಯಾಕ್ಸ್ ಕಟ್ಟೋಕ್ಕೆ ಆಗಿಲ್ಲ, ನೀವು ನಿಮ್ಮ ಟ್ಯಾಕ್ಸ್ ಇದಕ್ಕಿಂತ ಕಮ್ಮಿ ಇದೆ, ನೀವು ಕ್ಲೈಮ್ ಮಾಡ್ಬೋದು. ಇದು ಹೆಚ್ಚಿನ ಮಾಹಿತಿ ಇಲ್ಲ travel consultant ಕೊಡ್ತಾರೆ ಹೆಂಗೆ ವರ್ಕ್ ಆಗುತ್ತೆ ಅಂತ, ಇಲ್ಲ ಅಂದರೆ ನಿಮಗೆ ಗೊತ್ತಿರೋ CA ಇದ್ದರೆ ಅವರು ಕೊಡ್ತಾರೆ. ಬಟ್ ಇದು ನೆನ್ಪಿಟ್ಟಿರಿ, ಯಾಕಂದರೆ ಈ TCSನ ನೀವು ಅವಾಯ್ಡ್ ಮಾಡೋಕ್ಕಾಗಲ್ಲ. ಈಗ ಅವಾಯ್ಡ್ ಮಾಡಿ ಏನೋ ಮಾಡಿದ್ರೂ ಇವೆಂಚುಲಿ ನಿಮ್ಮ ಟ್ರಾವೆಲ್ ಕನ್ಸಲ್ಟೆಂಟ್ಗೆ government will come back and charge ಮಾಡೇ ಮಾಡ್ತಾರೆ. travel consultant ಕೇರ್ಫುಲ್ ಆಗಿರಬೇಕು, ಬಟ್ ಇನ್ ಅದರ್ ವರ್ಡ್ಸ್ ನೀವು ಚಾರ್ಜ್ ಮಾಡಲೇಬೇಕು. ನೋಡಿ, ಇದು ಎಲ್ಲದಕ್ಕಿಂತಲೂ ತುಂಬ ಮುಖ್ಯ. ಓಕೆ, ಈಗೇನಾಗಿದೆ, ನಾವು ಲಾಸ್ಟ್ 3 ಮಂತ್ಸಲ್ಲಿ ನೋಡ್ತಾ ಇದ್ದೀವಿ ನಮ್ಮ ಇಂಡಿಯನ್ಸು ಯಾವ ರೀತಿ ಮಿಸ್ಬಿಹೇವ್ ಮಾಡ್ತಿದ್ದಾರೆ ವಿದೇಶಕ್ಕೆ ಹೋದಾಗ. ಓಕೆ, ಈಗ ಏನಂತಾರೆ, these Indians ನೋಡಪ್ಪ ಇಂಡಿಯಾದವ್ರು ಹಿಂಗೆ ಬಂದ್ರು ಹಿಂಗೆ ಮಾಡಿದ್ರು ಅಂತ ಕೆಟ್ಟದಾಗಿ ಬಿಹೇವ್ ಮಾಡಿದ್ರೆ. ಸೊ ಈಗ ನಾವು India we known for a good culture. So ನಾವು ಓವರ್ಸೀಸ್ ಟ್ರಾವೆಲ್ ಮಾಡಿದಾಗ ನಮ್ಮ ಏಜೆಂಟ್ ಅಥವಾ ನಮ್ಮ ಗೈಡ್ ಏನಿರ್ತಾರೆ ಅವ್ರು ನಿಮಗೆ ಒಂದಷ್ಟು ಬ್ರೀಫ್ ಮಾಡ್ತಾರೆ, ಹೋದಾಗಲೇ ಹೋದ ಕೂಡಲೇ ಬ್ರೀಫ್ ಮಾಡ್ತಾರೆ. ಸೊ ನೀವು ದಯವಿಟ್ಟು ಎಲ್ಲೇ ಯಾವುದೇ ಕಂಟ್ರಿಗೆ ಹೋದ್ರೂ as a Indian behave culturally and behave maturely, behave responsibly and get a good name to India, because that's the only way people will judge us, normal people. Okay.